ಆದರೆ ರೇಣುಕಾಸ್ವಾಮಿ ಅಂತಹ ಒಂದು ಅಮಾಯಕ ಹುಡುಗನನ್ನ ಬುದ್ಧಿ ಹೇಳಬಹುದಿತ್ತು, ಕಾನೂನಿತ್ತು, ಬಟ್ ಆ ಥರ ಬರ್ಬರ ಹತ್ಯೆ ಮಾಡಿದ್ದು ಬೇಕಿತ್ತ ಅನ್ನೋ ಒಂದು ಪ್ರಶ್ನೆ ಇರುವಂಥದ್ದು ಸರ್.
ಅಲ್ಲ, ಯಾರೂ ಯಾರನ್ನು ಹತ್ಯೆ ಮಾಡೋ ಹಕ್ಕು ಯಾರಿಗೂ ಇಲ್ಲ, ಅಥವಾ ಯಾರನ್ನು ಹೊಡೆಯೋ ಹಕ್ಕು ಇಲ್ಲ ದೈಹಿಕವಾಗಿ, ಅಥವಾ ನೀವು ಮಾನಸಿಕವಾಗಿ ಹಿಂಸೆ ಕೊಡೋ ಹಕ್ಕು ಇಲ್ಲ. ಇನ್ನೊಬ್ಬರಿಗೆ, ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಗೌರವ ಕೊಟ್ಟು ಬದುಕಬೇಕಾದಂಥ ಬದುಕುವಿ ಅಂತ ಬದುಕ್ತೀವಿ ಅಂತ ಅಂದ್ಕೊಂಡ ಒಂದು ಸಮಾಜ ನಿರ್ಮಾಣ ನಾವು ಮಾಡ್ಕೊಂಡಿದ್ದೀವಿ. ಸಂವಿಧಾನಬದ್ಧವಾಗಿ ಅಂತ ಏನು ಹೇಳಿದೆ ಅಂತಂದರೆ, ಸಂವಿಧಾನ ಎಲ್ಲರಿಗೂ ಜೀವಿಸೋ ಹಕ್ಕು ಕೊಟ್ಟಿದೆ, ಎಲ್ಲರಿಗೂ ಮಾತಾಡೋ ಹಕ್ಕು ಕೊಟ್ಟಿದೆ, ಎಲ್ಲರಿಗೂ ಅವರವರ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡೋ ಹಕ್ಕು ಕೊಟ್ಟಿದೆ. ಯಾರೂ ಇನ್ನೊಬ್ಬರನ್ನು ಖಂಡಿಸ್ಬೋದು, ನಿಮ್ಮ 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 ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ಬೋದು, ಅಭಿಪ್ರಾಯ ಭೇದ ಇರಬಹುದು, ಆದರೆ ಯಾರು ಶಿಕ್ಷಿಸುವಂಥ ಹಕ್ಕು ನಮಗಿಲ್ಲ. ಅಂದರೆ ನಾವು ಒಂದು ಸಭ್ಯ ಸಮಾಜ ಅಥವಾ ಒಂದು ವ್ಯವಸ್ಥಿತ ಸಮಾಜ ಅಂತ ನಾವೇನು ಮಾಡ್ಕೊಂಡಿದ್ದೀವಿ, ಇಲ್ಲೊಂದು ಕಾನೂನು ವ್ಯವಸ್ಥೆ ಅಂತ ಮಾಡ್ಕೊಂಡಿದ್ದೀವಿ. ಪೊಲೀಸ್ ವ್ಯವಸ್ಥೆ ಇದೆ, ಕೋರ್ಟಿನ ವ್ಯವಸ್ಥೆ ಇದೆ. ಅದೇ ಎಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದೆ ಇಲ್ಲ ಅನ್ನೋದು ಈ ಎರಡು ಕೇಸ್ಗಳನ್ನ ಇಟ್ಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ. ಆದರೆ ಅದಕ್ಕೆ ಅದರದ್ದೇ ಆದ ಕರ್ತವ್ಯ ಇದೆ. ಜನಗಳು ನೋಡ್ತಾನೆ ಇದ್ದಾರೆ. ಜನಗಳಿಗೆ 5 ವರ್ಷಕ್ಕೆ ಒಂದು ಸಲ ಅಟ್ಲೀಸ್ಟ್ ಪ್ರಭುಗಳಾಗುವಂಥ ಅವಕಾಶ ಸಿಗುತ್ತಲ್ಲ, ಆವಾಗಲಾರು ಅದನ್ನು ಚಲಾಯಿಸ್ತಾರೆ ಅಂತ ಅಂದ್ಕೋಬೋದು. ಒಟ್ಟಿನಲ್ಲಿ ಯಾರಿಗೂ ಇನ್ನೊಬ್ಬರನ್ನು ಮುಟ್ಟುವ ಹಕ್ಕೇ ಇಲ್ಲ ಇಲ್ಲಿ, ಇನ್ನೊಬ್ಬರ ಪರ್ಮಿಷನ್ ಇಲ್ಲದೆ. ಅಂಥದ್ರಲ್ಲಿ ಇಂಥದ್ದು ನಡೆದಿದ್ದು ತಪ್ಪೇನೆ. ಯಾರ ಅಮಾಯಕರು ಯಾರ ಅಪರಾಧಿಗಳು ಅನ್ನೋದು ಕೋರ್ಟ್ ನಿರ್ಣಯ ಮಾಡುತ್ತೆ, ನಾವಲ್ಲ. ನಾವಿಲ್ಲಿ ಕೂತ್ಕೊಂಡು ಇನ್ನು ಹೇಳೋಕ್ಕಾಗಲ್ಲ, ಯಾಕೆ ನಮ್ಗೆ ಗೊತ್ತಿಲ್ಲ ಏನು ನಡೆದಿದೆ ಅಂತ ನಮ್ಗೆ ಗೊತ್ತಿಲ್ಲ. ಯಾರು ನೀವು ಮಾಧ್ಯಮ ಏನೇನೋ ಅವಾಗವಾಗ ಒಂಚೂರು ಚೂರು ಇನ್ಫಾರ್ಮೇಷನ್ ಹೇಗೆ ಹೊರಗಡೆ ಬರುತ್ತೋ, ಪೊಲೀಸ್ ಏನು ಇನ್ಫಾರ್ಮೇಷನ್ ಕೊಡ್ತಾರೋ ಅದನ್ನ ಇಟ್ಕೊಂಡು ಮಾತಾಡ್ತೀರ ಅಷ್ಟೇ ಹೊರತು ಕೇಸ್ ಮುಗಿಯೋ ತನಕ ಯಾರನ್ನೂ ಅಪರಾಧಿ ಅಥವಾ ಅಮಾಯಕನ ಸ್ಥಾನದಲ್ಲಿ ನಿಲ್ಲಿಸಬಾರ್ದು ಅಂತ ಅನಿಸುತ್ತೆ.
ಆದರೆ ರೇಣುಕಾಸ್ವಾಮಿ ಅಂತಹ ಒಂದು ಅಮಾಯಕ ಹುಡುಗನನ್ನ ಬುದ್ಧಿ ಹೇಳಬಹುದಿತ್ತು, ಕಾನೂನಿತ್ತು, ಬಟ್ ಆ ಥರ ಬರ್ಬರ ಹತ್ಯೆ ಮಾಡಿದ್ದು ಬೇಕಿತ್ತ ಅನ್ನೋ ಒಂದು ಪ್ರಶ್ನೆ ಇರುವಂಥದ್ದು ಸರ್.
ಅಲ್ಲ, ಯಾರೂ ಯಾರನ್ನು ಹತ್ಯೆ ಮಾಡೋ ಹಕ್ಕು ಯಾರಿಗೂ ಇಲ್ಲ, ಅಥವಾ ಯಾರನ್ನು ಹೊಡೆಯೋ ಹಕ್ಕು ಇಲ್ಲ ದೈಹಿಕವಾಗಿ, ಅಥವಾ ನೀವು ಮಾನಸಿಕವಾಗಿ ಹಿಂಸೆ ಕೊಡೋ ಹಕ್ಕು ಇಲ್ಲ. ಇನ್ನೊಬ್ಬರಿಗೆ, ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನ ಗೌರವ ಕೊಟ್ಟು ಬದುಕಬೇಕಾದಂಥ ಬದುಕುವಿ ಅಂತ ಬದುಕ್ತೀವಿ ಅಂತ ಅಂದ್ಕೊಂಡ ಒಂದು ಸಮಾಜ ನಿರ್ಮಾಣ ನಾವು ಮಾಡ್ಕೊಂಡಿದ್ದೀವಿ. ಸಂವಿಧಾನಬದ್ಧವಾಗಿ ಅಂತ ಏನು ಹೇಳಿದೆ ಅಂತಂದರೆ, ಸಂವಿಧಾನ ಎಲ್ಲರಿಗೂ ಜೀವಿಸೋ ಹಕ್ಕು ಕೊಟ್ಟಿದೆ, ಎಲ್ಲರಿಗೂ ಮಾತಾಡೋ ಹಕ್ಕು ಕೊಟ್ಟಿದೆ, ಎಲ್ಲರಿಗೂ ಅವರವರ ಭಾವನೆಗಳನ್ನು ಎಕ್ಸ್ಪ್ರೆಸ್ ಮಾಡೋ ಹಕ್ಕು ಕೊಟ್ಟಿದೆ. ಯಾರೂ ಇನ್ನೊಬ್ಬರನ್ನು ಖಂಡಿಸ್ಬೋದು, ನಿಮ್ಮ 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 ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ಬೋದು, ಅಭಿಪ್ರಾಯ ಭೇದ ಇರಬಹುದು, ಆದರೆ ಯಾರು ಶಿಕ್ಷಿಸುವಂಥ ಹಕ್ಕು ನಮಗಿಲ್ಲ. ಅಂದರೆ ನಾವು ಒಂದು ಸಭ್ಯ ಸಮಾಜ ಅಥವಾ ಒಂದು ವ್ಯವಸ್ಥಿತ ಸಮಾಜ ಅಂತ ನಾವೇನು ಮಾಡ್ಕೊಂಡಿದ್ದೀವಿ, ಇಲ್ಲೊಂದು ಕಾನೂನು ವ್ಯವಸ್ಥೆ ಅಂತ ಮಾಡ್ಕೊಂಡಿದ್ದೀವಿ. ಪೊಲೀಸ್ ವ್ಯವಸ್ಥೆ ಇದೆ, ಕೋರ್ಟಿನ ವ್ಯವಸ್ಥೆ ಇದೆ. ಅದೇ ಎಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದೆ ಇಲ್ಲ ಅನ್ನೋದು ಈ ಎರಡು ಕೇಸ್ಗಳನ್ನ ಇಟ್ಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ. ಆದರೆ ಅದಕ್ಕೆ ಅದರದ್ದೇ ಆದ ಕರ್ತವ್ಯ ಇದೆ. ಜನಗಳು ನೋಡ್ತಾನೆ ಇದ್ದಾರೆ. ಜನಗಳಿಗೆ 5 ವರ್ಷಕ್ಕೆ ಒಂದು ಸಲ ಅಟ್ಲೀಸ್ಟ್ ಪ್ರಭುಗಳಾಗುವಂಥ ಅವಕಾಶ ಸಿಗುತ್ತಲ್ಲ, ಆವಾಗಲಾರು ಅದನ್ನು ಚಲಾಯಿಸ್ತಾರೆ ಅಂತ ಅಂದ್ಕೋಬೋದು. ಒಟ್ಟಿನಲ್ಲಿ ಯಾರಿಗೂ ಇನ್ನೊಬ್ಬರನ್ನು ಮುಟ್ಟುವ ಹಕ್ಕೇ ಇಲ್ಲ ಇಲ್ಲಿ, ಇನ್ನೊಬ್ಬರ ಪರ್ಮಿಷನ್ ಇಲ್ಲದೆ. ಅಂಥದ್ರಲ್ಲಿ ಇಂಥದ್ದು ನಡೆದಿದ್ದು ತಪ್ಪೇನೆ. ಯಾರ ಅಮಾಯಕರು ಯಾರ ಅಪರಾಧಿಗಳು ಅನ್ನೋದು ಕೋರ್ಟ್ ನಿರ್ಣಯ ಮಾಡುತ್ತೆ, ನಾವಲ್ಲ. ನಾವಿಲ್ಲಿ ಕೂತ್ಕೊಂಡು ಇನ್ನು ಹೇಳೋಕ್ಕಾಗಲ್ಲ, ಯಾಕೆ ನಮ್ಗೆ ಗೊತ್ತಿಲ್ಲ ಏನು ನಡೆದಿದೆ ಅಂತ ನಮ್ಗೆ ಗೊತ್ತಿಲ್ಲ. ಯಾರು ನೀವು ಮಾಧ್ಯಮ ಏನೇನೋ ಅವಾಗವಾಗ ಒಂದು ಚೂರು ಇನ್ಫಾರ್ಮೇಷನ್ ಹೇಗೆ ಹೊರಗಡೆ ಬರುತ್ತೋ, ಪೊಲೀಸ್ ಏನು ಇನ್ಫಾರ್ಮೇಷನ್ ಕೊಡ್ತಾರೋ ಅದನ್ನ ಇಟ್ಕೊಂಡು ಮಾತಾಡ್ತೀರ ಅಷ್ಟೇ ಹೊರತು ಕೇಸ್ ಮುಗಿಯೋ ತನಕ ಯಾರನ್ನೂ ಅಪರಾಧಿ ಅಥವಾ ಅಮಾಯಕನ ಸ್ಥಾನದಲ್ಲಿ ನಿಲ್ಲಿಸಬಾರ್ದು ಅಂತ ಅನಿಸುತ್ತೆ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.